ಬಸವ ಧರ್ಮದ ಲಕ್ಷಣ ಹನ್ನೊಂದು ಲಕ್ಷಣಗಳು ಯಾವ್ಯಾವುದು ಅಂದರೆ ಯಾವುದು ಸಿದ್ಧಾಂತ, ಯಾವುದು ಸಾಧನೆ, ಅದನ್ನೆಲ್ಲ ಈಗ ನಾವು ನೋಡೋಣ. ಮೊದಲನೇದಾಗಿ ಸಿದ್ಧಾಂತ ಅಂದರೆ ಜೀವ ಜಗತ್ತು ಸಿದ್ಧಾಂತ. ಆ ದೃಷ್ಟಿಯಿಂದ ನಾವು ನೋಡಿದಾಗ ನಮ್ಮ ಸಿದ್ಧಾಂತ ಯಾವುದಪ್ಪ ಅಂದರೆ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಅಂದರೆ ಅದ್ವೈತ ಸಿದ್ಧಾಂತದಲ್ಲಿ ಅಲ್ಲಿ ಶಕ್ತಿ ಹೆಸರು ಕಾಣೋದಿಲ್ಲ ನಮಗೆ. ಆದರೆ ಶರಣ ಧರ್ಮದಲ್ಲಿ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಸ್ಪಷ್ಟವಾಗಿ ಕಾಣಿಸುತ್ತೆ. ಯಾಕೆಂದರೆ ಒಂದೊಂದು ಲಿಂಗ ಒಂದೊಂದು ಶಕ್ತಿ, ಒಂದೊಂದು ಸ್ಥಳದಲ್ಲಿ ಒಂದೊಂದು ಲಿಂಗ ಒಂದೊಂದು ಶಕ್ತಿ. ಉದಾಹರಣೆಗೆ ಭಕ್ತ ಸ್ಥಳದಲ್ಲಿ ಆಚಾರವೇ ಲಿಂಗ, ಅಲ್ಲಿ ಕ್ರಿಯಾಶಕ್ತಿ. ಭಕ್ತ ಸ್ಥಳದಲ್ಲಿ ಕ್ರಿಯಾಶಕ್ತಿ, ಮಹೇಶ್ವರ ಸ್ಥಳದಲ್ಲಿ ಜ್ಞಾನಶಕ್ತಿ. ಅಂದರೆ ಲಿಂಗ ಬಿಟ್ಟು ಶಕ್ತಿ ಇಲ್ಲ, ಶಕ್ತಿ ಬಿಟ್ಟು ಲಿಂಗ ಇಲ್ಲ. ಆದ್ದರಿಂದ ಶಕ್ತಿಯನ್ನು ವಿಶಿಷ್ಟವಾಗಿ ಶಕ್ತಿಯೊಡಗೂಡಿ ಶಕ್ತಿಯನ್ನು ಶಕ್ತಿ ಸಮೇತವಾಗಿರ್ತಕ್ಕಂತಹ ಲಿಂಗ, ಸೃಷ್ಟಿಗೆ ಬೇಕಾದದ್ದು ಶಕ್ತಿ, ಸೃಷ್ಟಿಗೆ ಕಾರಣವಾದದ್ದು ಲಿಂಗ, ಇವೆರಡನ್ನೂ ಒಳಗೊಂಡಂಥದ್ದು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಇದು ಬಸವ ಧರ್ಮದ ಸಿದ್ಧಾಂತ. ಇನ್ನು ಎರಡನೇದು ಸಾಧನೆ. ಈ ಮೊದಲನೇದಕ್ಕೆ ನಾವು BASAVANNA ರ ವಚನ ನೋಡ್ಬೋದು. ಬಹಳ ಅದ್ಭುತವಾದ ಒಂದು ವಚನ ಇದೆ, ಬಹಳ ಅದ್ಭುತವಾದದ್ದು. ಹೇಗೆ ಶಕ್ತಿ ಮತ್ತು ಶಿವ ಬೇರೆ ಬೇರೆ ಅಲ್ಲ, ಶಕ್ತಿ ಮತ್ತು ಲಿಂಗ ಬೇರೆ ಬೇರೆ ಅಲ್ಲ ಅನ್ನೋದನ್ನು ಒಂದು ಲೌಕಿಕ ಉದಾಹರಣೆ ಮೂಲಕ ಹೇಳ್ತಾರೆ BASAVANNA ರು. ಕೀಟಕ ಸೂತ್ರದ ಗೂಡ ಮಾಡಿ ಸುತ್ತಿಪ್ಪಲ್ಲಿ ಅದಕ್ಕೆ ನೂಲನದೆಲ್ಲಿಂದ ತಂದಿತ್ತಯ್ಯ? ಹಂಜಿ ಇಲ್ಲ ಅದಕ್ಕೆ, ರಾಟಿ ಮುನ್ನವೇ ಇಲ್ಲ, ನೂತವರ್ಯಾರೋ? ತನ್ನ ಒಡಲ ನೂಲ ತೆಗೆದು ಪಸರಿಸಿ ಅದರಳು ಪ್ರೀತಿಯಿಂದ ಒಲಿದಾಡಿ ತುದಿಯಲ್ಲಿ ತನ್ನೊಳಗೆ ಅದ ಮಡಗಿಕೊಂಡಿಪ್ಪಂತೆ ತನ್ನೊಳಗಿನ ತನ್ನಿಂದಾದ ಜಗವ ತನ್ನೊಳಗೆ ಐದಿಸಿಕೊಳ್ಳಬಲ್ಲ ನಮ್ಮ ಕೂಡಲ ಸಂಗಮ ದೇವರು. ಇದು ಸಿದ್ಧಾಂತ ನಮ್ಮದು. ಅಂದರೆ ಈ ಒಂದು ಜೇಡರ ಹುಳುವಿನ ಉದಾಹರಣೆಯನ್ನು ಕೊಡ್ತಾರೆ. ಕೀಟಕ ಸೂತ್ರದ ಗೂಡ ಮಾಡಿ ಸುತ್ತಿಪ್ಪಲ್ಲಿ ಆ ಸೂತ್ರಕ್ಕೆ ನೂಲನದೆಲ್ಲಿಂದ ತಂದಿತ್ತಯ್ಯ? ಅದು ತನ್ನೊಳಗೆ ಇನ್ನಿಂದ ತನ್ನೊಳಗಿನ ಜೊಲ್ಲಿನಿಂದಲೇ ತಾನು ನೂಲನ್ನು ಮಾಡಿ ಸೂತ್ರವನ್ನು ಮಾಡಿ ಅದನ್ನು ಗೂಡ ಮಾಡಿ ಅದರೊಳಗಡೆ ಪ್ರೀತಿಯಿಂದ ಒಲಿದಾಡಿ ಕಡೆಗೆ ತನ್ನೊಳಗೆ ಅದನ್ನು ಇಟ್ಕೊಂಡು ಹೋಗ್ಬಿಡುತ್ತೆ. ಹಾಗೆ ಪರಮಾತ್ಮ ತನ್ನ ಶಕ್ತಿಯನ್ನು ಪಸರಿಸಿ ಹೊರಗೆ ತಂದು ಅಲ್ಲಿ ಈ ಜಗತ್ತನ್ನೆಲ್ಲ ಲೀಲೆ ಮಾಡಿ ಕಡೆಗೆ ತನ್ನೊಳಗೆ ಐದಿಸಿಕೊಳ್ಳಬಲ್ಲ ನಮ್ಮ ಕೂಡಲ ಸಂಗಮ ದೇವರು. ಇದು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ನಮ್ಮದು, ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಇಲ್ಲಿ ಜೀವರುಗಳು ಮತ್ತು ಪರಮಾತ್ಮ ಬೇರೆ ಬೇರೆ ಅಲ್ಲ.
ಏನೋ ಕೆಲವು ಕಾಲ ಮಾಯಾಪಾಶಕ್ಕೆ ಒಳಗಾಗಿ ಜೀವ ದೇವನನ್ನು ಮರೆತಿದೆ ಅಷ್ಟೆ. ಆದರೆ ಆ ಜೀವ ಪರಮಾತ್ಮನ ಅಂಶವೇ. ಹಾಗಾಗಿ ಇದು ನಮ್ಮದು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಹಾಗಾಗಿ ಜಗತ್ತು ನಮಗೆ ತ್ಯಾಜ್ಯ ಅಲ್ಲ, ಹುಸಿ ಅಲ್ಲ, ಮಿಥ್ಯ ಅಲ್ಲ. ಜಗತ್ತು ಸತ್ಯ, ಪರಮಾತ್ಮನೂ ಸತ್ಯ, ಈ ಲೋಕವೂ ಸತ್ಯ ಮತ್ತು ಪಾರಲೌಕಿಕವೂ ಸತ್ಯ. ಇಹ ಮತ್ತು ಪರ ನಮಗೆ ಬೇರೆ ಬೇರೆ ಅಲ್ಲ. ಅದಕ್ಕೆ ಶರಣನನ್ನು ವರ್ಣಿಸುವಾಗ ಇಹ ಪರನಲ್ಲ ಪರಾಪರನಲ್ಲ ವರ್ಣಿಸ್ತಾರೆ ಅವರು. ಅಂದರೆ ಈ ಈ ಲೋಕ ಪರಲೋಕ ಅಂತ ಬೇರೆ ಬೇರೆ ಇಲ್ಲ ಅವನಿಗೆ, ಭಿನ್ನ ಭಿನ್ನ ಭಾವ ಇಲ್ಲ, ಅಥವಾ ಎಲ್ಲಿಗೂ ಹೋಗಬೇಕಾಗಿಲ್ಲ. ಸದಾ ನಮ್ಮ ಸುತ್ತಮುತ್ತವೇ, ನಮ್ಮ ಕೊರಳಿನಲ್ಲಿಯೇ, ನಮ್ಮ ಹೃದಯದಲ್ಲಿಯೇ, ನಮ್ಮ ಸರ್ವಾಂಗದಲ್ಲಿ ವ್ಯಾಪ್ತವಾಗಿ ಇದ್ದಾನೆ. ಜೀವನೊಂದಿಗೆ ಶಿವನೂ ಇದ್ದಾನೆ. ಆದ್ರಿಷ್ಟೇ ಈವಾಗ ಸದ್ಯಕ್ಕೆ ಜೀವ ಶಿವನನ್ನು ಮರೆತಿದ್ದಾನೆ. ಮಾಯಾಲೀಲೆಗೆ ಒಳಗಾಗಿ, ಮಾಯಾವಿಲಾಸಕ್ಕೆ ಒಳಗಾಗಿ ಆ ಜೀವ ಅನ್ನುವಂಥದ್ದು ಶಿವನನ್ನು ಮರೆತು ಬಿಟ್ಟಿದೆ. ಗುರುವಿನಿಂದ ಅದನ್ನು ಅರಿತರೆ ಅವನೇ ಮಾಯಾ ವಿಲಾಸವನ್ನು ವಿಡಂಬನೆ ಮಾಡುವ ಶಕ್ತಿ ಬರ್ತದೆ. ಇದು ನಮ್ಮದು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಎರಡನೇದು ಸಾಧನೆ. ಸಾಧನೆ ನಮ್ದು ಯಾವುದಪ್ಪ ಅಂದರೆ ಶಿವಯೋಗ ಸಾಧನೆ. ನಾವು ಜೀವ ಮತ್ತು ಈಶ್ವರರ ಏಕತೆಯನ್ನು ಸಂಭ ಒಂದು ಸಂಭವಿಸ್ಕೊಳ್ಬೇಕಾದ್ರೆ, ಅದನ್ನು ಲಿಂಗಾಂಗ ಸಾಮರಸ್ಯವನ್ನು ಘಟಿಸಿಕೊಳ್ಳಬೇಕಾದ್ರೆ ನಾವು ಶಿವಯೋಗ ಸಾಧನೆಯನ್ನು ಮಾಡಬೇಕಾಗತ್ತೆ. ಶಿವಯೋಗ ಅಂದ್ರೇನು? ಈಗಾಗಲೇ ನೀವು ಬೇರೆ ಬೇರೆ ಪ್ರವಚನಗಳಲ್ಲಿ, ಬೇರೆ ಬೇರೆಯವರ ಮಾತುಗಳಲ್ಲಿ ಕೇಳಿರ್ತೀರ. ಆದರೆ ಎಲ್ಲ ಯೋಗಗಳ ಸಮನ್ವಯ ಯೋಗವೇ ಶಿವಯೋಗ. ಅರವಿಂದರ ಪೂರ್ಣಯೋಗ ಅಂತ ಬರುತ್ತೆ. ಆ ಪೂರ್ಣಯೋಗ ಮತ್ತು ಶಿವಯೋಗ ಬಹಳ ಹತ್ರಕ್ಕೆ ಬರ್ತಕ್ಕಂಥವು. ಆದರೆ ಶಿವಯೋಗ ಸಾಧನೆಯಲ್ಲಿ ಇಷ್ಟಲಿಂಗ ಇದೆ, ಪೂರ್ಣಯೋಗದಲ್ಲಿ ಇಷ್ಟಲಿಂಗ ಇಲ್ಲ. ಇಷ್ಟೇ ವ್ಯತ್ಯಾಸ. ನಮ್ಮದು ಸಾಧನೆ ಯಾವುದಪ್ಪ ಅಂದರೆ ಶಿವಯೋಗ ಸಾಧನೆ. ಅದು ಹೇಗೆ ಮಾಡೋದು, ಅದನ್ನೇ ಅದಕ್ಕೆ ಸಿದ್ಧತೆ ಹೇಗೆ, ಅದೆಲ್ಲ ಮುಂದೆ ನಾವು ಒಂದೊಂದೇ ಒಂದೊಂದೇ ತಿಳ್ಕೊಳ್ಳೋಣ. ಆದರೆ ಮೊದಲನೇದು ನಮ್ಮ ಸಾಧನೆ ಯಾವುದಪ್ಪ ಅಂದರೆ ಶಿವಯೋಗ ಅನ್ನೋದನ್ನು ತಿಳ್ಕೊಳ್ಳೋಣ. ಇನ್ನು ಮೂರನೇದು ದರ್ಶನ. ನಮ್ಮದು ದರ್ಶನ ಯಾವುದು? ಲಿಂಗಾಯತ ಧರ್ಮದ, ಬಸವ ಧರ್ಮದ ದರ್ಶನ ಯಾವುದು ಅಂತಂದರೆ ಶಟಸ್ಥಲ ದರ್ಶನ. ಶಟಸ್ಥಲ ದರ್ಶನ ಅಂದರೆ ನಾವು ಸಾಧನೆ ಮಾಡ್ತಾ ಇರಬೇಕಾದ್ರೆ ಆರು ಮುಖ್ಯ ಸ್ಥಳಗಳನ್ನು ನಾವು ಕಾಣ್ತೀವಿ. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅನ್ನುವಂತಹ ಆರು ಸ್ಥಳಗಳನ್ನು ದಾಟ್ತೀವಿ ನಾವು. ಆರು ಸ್ಥಳಗಳಲ್ಲಿಯೂ ಕೂಡ ಒಂದೊಂದು ವಿಶೇಷ ಅನುಭವವನ್ನು ಪಡಿತಾ ಪಡಿತಾ ಹೋಗ್ತೀವಿ. ಭಕ್ತಿ ಶ್ರದ್ಧಾಭಕ್ತಿಯಾಗಿರುವಂತಹದ್ದು ನಿಷ್ಠೆ, ಅವಧಾನ, ಅನುಭವ, ಆನಂದ, ಸಮರಸ, ಹೀಗೆ ಅದು ಕೂಡ ನಿಷ್ಪತ್ತಿ ಆಗ್ತಾ ಆಗ್ತಾ, ಪರಿಪಕ್ವ ಆಗ್ತಾ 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 ಹೋಗುತ್ತೆ. ಇದೇ ಶಟಸ್ಥಲ ಸಿದ್ಧಾಂತ. ನಮ್ಮದು ಆ ಸಾಧನೆ, ಆ ದರ್ಶನ ಯಾವುದಪ್ಪ ಅಂತಂದರೆ ಶಟಸ್ಥಲ ದರ್ಶನ, ಷಟ್ಸ್ಥಲ ದರ್ಶನ. ಇನ್ನು ನಾಲ್ಕನೇದು ಸಂಸ್ಕಾರ ಯಾವುದು? ಬಸವಧರ್ಮ ಪ್ರವೇಶ ಮಾಡಬೇಕಾದ್ರೆ ಸಂಸ್ಕಾರ ಯಾವುದು? ಸಂಸ್ಕಾರ ಯಾವುದಪ್ಪ ಅಂತಂದರೆ ಇಷ್ಟಲಿಂಗ ದೀಕ್ಷೆ. ಅದೇ ನಮ್ಮ ಸಂಸ್ಕಾರ. ಯಾವುದೇ ರೀತಿಯ ಭೇದ ಇಲ್ಲದೆ, ಹೆಣ್ಣು ಗಂಡು ಭೇದ ಇಲ್ಲದೆ. ಈಗ ಕೆಲವು ಧರ್ಮದಲ್ಲಿ ಗಂಡಿಗೆ ಮಾತ್ರ ದೀಕ್ಷೆ ಇರ್ತದೆ, ಹೆಣ್ಣಿಗೆ ದೀಕ್ಷೆ ಇಲ್ಲ. ಮತ್ತು ಇಂಥ ಜಾತಿಯವರಿಗೆ ಮಾತ್ರ ದೀಕ್ಷೆ ಇರ್ತದೆ, ಹಂಗಿಲ್ಲ. ನಮ್ಮಲ್ಲಿ ಮನುಷ್ಯ ಮಾತ್ರ ಎಲ್ಲರಿಗೂ ದೀಕ್ಷೆ ಇರ್ತದೆ. ಆದ್ರಿಷ್ಟೇ ಅವನು ಆಸಕ್ತನಾಗಿರಬೇಕು, ಮುಮುಕ್ಷವಾಗಿರಬೇಕು, ಅವನು ದೀಕ್ಷೆ ಬೇಕು ಅಂತ ಬಯಸಬೇಕು ಅವನು. ಇದು ನಮ್ಮ ಏನು ಸಂಸ್ಕಾರ, ಇಷ್ಟಲಿಂಗ ದೀಕ್ಷಾ ಸಂಸ್ಕಾರ ಆಗಬೇಕು, ಪ್ರತಿಯೊಬ್ಬರಿಗೂ ಆಗಬೇಕದು. ನಮ್ಮಲ್ಲಿ ಈ ವಿಷಯದಲ್ಲಿ ಸರಿಯಾಗಿ ತಿಳ್ಕೋಬೇಕು. BASAVANNA ವರು ಸ್ಪಷ್ಟವಾಗಿ ಹೇಳ್ತಾರೆ, ಲಿಂಗ ದೀಕ್ಷೆ ಇಲ್ಲದೆ ನಾವು ಯಾವುದೇ ವ್ಯವಹಾರವನ್ನು ಮಾಡಬಾರ್ದು. ಇಷ್ಟಲಿಂಗ ದೀಕ್ಷೆ ಪ್ರತಿಯೊಬ್ಬರಿಗೂ ಆಗಬೇಕು. ಎಂಟು ವರ್ಷ ತುಂಬಿದಂತಹ, ಅಥವಾ ಇನ್ನೂ ಮಕ್ಕಳು, ಈಗಿನ ಕಾಲದ ಮಕ್ಕಳು ಬಹಳ ಚುರುಕು, ಆರು ಏಳು ವಯಸ್ಸಿಗೆ ಲಿಂಗ ದೀಕ್ಷೆಯನ್ನು ಮಾಡಿಸ್ಬೋದು. ಅವಕ್ಕೊಂಚೂರು ಜ್ಞಾನ ಬಂದಿದೆ, ಲಿಂಗವನ್ನು ಇಟ್ಕೊಂಡು ಪೂಜೆ ಮಾಡ್ಬೋದು. ಲಿಂಗದ ಬಗ್ಗೆ ಸ್ವಲ್ಪ ತಿಳಿಸ್ಕೊಟ್ಬಿಟ್ಟು ಗುರುಗಳಿಂದ ಅವರಿಗೆ ಜ್ಞಾನ ಮಾಡಿಸ್ಕೊಟ್ಟು ಲಿಂಗ ದೀಕ್ಷೆಯನ್ನು ಮಾಡಿಸ್ಬೇಕು. ಆದರೆ ಪ್ರಕೃತಿದತ್ತವಾಗಿ ದೇಹಕ್ಕೆ ಯಾವುದೇ ರೀತಿಯಾದಂಥ ಹುಟ್ಟಿನ ಸಂಸ್ಕಾರ ಬರೋದಿಲ್ಲ. ಅದು ಸಂಸ್ಕಾರದಿಂದ ಧರ್ಮ ಬರ್ತದೆ, ಹುಟ್ಟಿನಿಂದ ಧರ್ಮ ಬರೋದಿಲ್ಲ. ಹುಟ್ಟಿನಿಂದ ಬರೋದು ಜಾತಿ. ಜಾತಿ ಎನ್ನುವಂಥದ್ದು ಹೋಗಬೇಕು, ಧರ್ಮ ಅನ್ನುವಂಥದ್ದು ಉಳಿಬೇಕು. ಅದು ಇಷ್ಟಲಿಂಗ ದೀಕ್ಷೆ ಮೂಲಕ ಆ ಧರ್ಮ ನಮಗೆ ಬರ್ತದೆ. ಇದು ನಮ್ಮ ಸಂಸ್ಕಾರ. ಇನ್ನು ಐದನೇದು ನೀತಿಶಾಸ್ತ್ರ. ನಮ್ಮ ನೀತಿಶಾಸ್ತ್ರ ಏನಪ್ಪ? ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವವನೇ ಶರಣ, BASAVANNA ವರು ಹೇಳ್ತಾರೆ. ಸಕಲ ಜೀವಾತ್ಮರಿಗೆ, ಇಲ್ಲಿ ಜನರಿಗಷ್ಟೇ ಅಲ್ಲ, ಮನುಷ್ಯರಿಗಷ್ಟೇ ಅಲ್ಲ. ಅದಕ್ಕೆ ಕೊಲ್ಲೆನೆಯ ಪ್ರಾಣಿಗಳ ಮೆಲ್ಲೆನೆಯ ಬಾಯಿಚ್ಛೆಗೆ, ಕೊಲ್ಲೋದಿಲ್ಲ ನಾನು ಪ್ರಾಣಿಗಳನ್ನು, ಮೆಲ್ಲೋದಿಲ್ಲ ನಾನು, ತಿನ್ನೋದಿಲ್ಲ ಅಂದರೆ ಮಾಂಸಾಹಾರಿಗಳಲ್ಲ ಲಿಂಗಾಯತರು. ಒಂದು ಪಕ್ಷ ಏನೋ ಲಿಂಗಾಯತ ಧರ್ಮ ಗೊತ್ತಿಲ್ಲದೆ ಮಾಂಸಾಹಾರವನ್ನು ರೂಢಿ ಮಾಡ್ಕೊಂಡಿದ್ರು ಕೂಡ ಗೊತ್ತಾದ ಮೇಲೆ ಬಿಡಬೇಕು ಅದನ್ನು. ಮಾಂಸಾಹಾರ ಇವತ್ತು ಜಗತ್ತಿಗೆ ಅದೊಂದು ಪಿಡುಗಾಗಿದೆ, ಪಿಡುಗಾಗಿದೆ. ಆ ಧರ್ಮ ಈ ಧರ್ಮ ಅಂತಲ್ಲ, ಮಾಂಸಾಹಾರ ಯಾವ ಧರ್ಮಕ್ಕೂ ಒಳ್ಳೆಯದಲ್ಲ. ಅದು ಜಗತ್ತಿಗೆ ಮಾರಕವಾಗ್ತಾ ಇದೆ, ಮನುಷ್ಯನ ಮನಸ್ಸನ್ನು ಕೆಡಿಸ್ತಾ ಇದೆ, ದೇಹವನ್ನು ಕೆಡಿಸುತ್ತೆ, ಹೊಟ್ಟೆಯನ್ನು ಕೆಡಿಸುತ್ತೆ. ಆದ್ದರಿಂದ ನಮ್ಮದು ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸೋದು ನೀತಿಶಾಸ್ತ್ರ. ಇನ್ನು ನಮ್ಮ ನೀತಿಯಲ್ಲಿ ಹೆಣ್ಣು ಆಕೆ ದೇವತೆ, ತಾಯಿ. ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಇದು ನಮ್ಮ ನೀತಿ. ಹೆಣ್ಣು ಶೂದ್ರಳಲ್ಲ, ಹೆಣ್ಣು ಪಾಪಿಯಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಮಾಯನೂ ಅಲ್ಲ ಅಂದ್ಬಿಡ್ತಾರೆ ಶರಣರು.
ಭಾರತದ ಸಂಸ್ಕ ಧರ್ಮಗಳ ಇತಿಹಾಸದಲ್ಲಿ ಎಲ್ಲ ಧರ್ಮಗಳು ಹೆಣ್ಣನ್ನು ಮಾಯೆ ಅಂತ ಕರೆದವು. ಭಾರತೀಯ ಧರ್ಮಗಳು, ಬೇರೆ ವಿಶ್ವದ ಇತರೆ ಧರ್ಮಗಳನ್ನು ಬಿಟ್ಟುಬಿಡೋಣ ನಾವು, ಭಾರತೀಯ ಧರ್ಮಗಳನ್ನು ತಗೊಂಡ್ರೂ ಕೂಡ ಹೆಣ್ಣನ್ನು ಮಾಯೆ ಅಂತ ಕರೆದರು. ಆದರೆ ಬಸವ ಧರ್ಮ ಮಾತ್ರ ಹೆಣ್ಣನ್ನು ಮಾಯೆ ಅನ್ನಲಿಲ್ಲ. ಕೆಲವು ವಚನಗಳಲ್ಲಿ ನಿಮಗೆ ಸಿಗಬಹುದು, ಮಾಯೆ ಅನ್ನೋ ಥರ ಸೂಚಕಗಳು ಕೆಲವು ಸಿಗ್ಬೋದು. ಅಲ್ಲಿ ಹೆಣ್ಣು ಅಂತ ಅನ್ನೋದಕ್ಕಿಂತ ಅಲ್ಲಿ ಹೆಣ್ಣುತನ, ತನಗೆ ತನ್ನ ಸಾಧನೆಗೆ ಅಡ್ಡವಾದಂಥ ಕಾಮ, ಅದನ್ನು ಹೆಣ್ಣಾಗಿ ಅಥವಾ ಗಂಡಾಗಿ ಕಂಡಿರ್ಬೋದೇ ಹೊರತು ಇದು ಹೆಣ್ಣು ಹೆಣ್ಣು ಕುಲವನ್ನೇ ಮಾಯೆ ಅಂತ ಹೇಳಲಿಲ್ಲ. ಇದು ನೀತಿಶಾಸ್ತ್ರ.